ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಕಬಿನಿ ಜಲಾಶಯದಿಂದ ನೀರಿನ ಮಟ್ಟ ಏರಿಕೆಯಾದ ಕಾರಣ ಎಚ್ ಡಿ ಕೋಟೆ ತಾಲೂಕು ಹಂಪಾಪುರ ಹೋಬಳಿ ಹೊಮ್ಮರಗಳ್ಳಿ ನಂಜನಗೂಡು ಹುಲ್ಲಳ್ಳಿ ರಸ್ತೆಯ ಹೊಮ್ಮರಗಳ್ಳಿ ಸೇತುವೆ ಮುಳುಗಡೆಯಾಗಿದೆ. ಸೇತುವೆ ಮುಳುಗಡೆಯಾಗಿರುವುದರಿಂದ ಪ್ರತಿನಿತ್ಯ ಇದೇ ಮಾರ್ಗದಲ್ಲಿ ಚಲಿಸುವ ಹಾಗೂ ಅಕ್ಕಪಕ್ಕದ ಗ್ರಾಮದ ಶಾಲಾ ಮಕ್ಕಳು ಮತ್ತು ರೈತರು ಮತ್ತು ಸಾರ್ವಜನಿಕರಿಗೆ ತೊಂದರೆಯಾಗಿದೆ ಎಂಬುದಾಗಿ ಸಂಚಾರದ ಅಸ್ತವ್ಯಸ್ತವೂ ಕೂಡ ಆಗಿರುತ್ತದೆ.
ಫುಲ್ ಲೋಡ್ ಆಗೋಯ್ತು. ಏನ ತುಂಬಲಿ ತುಂಬಲಿ. ಏನು ಐದಾರು ವರ್ಷ ಆಗಿತ್ತು ತುಂಬಿದ್ದು, ಆರು ವರ್ಷ ಆಗಿತ್ತು.
ಈ ಕಡೆ ಬಾಮ, ಹೋಗಿ ಆ ಕಡೆ, ಹೋಗಿ ಆ ಕಡೆ.
ಮ ಎಚ್ ಡಿ ಕೋಟೆ ತಾಲೂಕು ಹೊಮ್ಮರಗಳ್ಳಿ ಸೇತುವೆ ಇದು ಮಾಮೂಲಿ ಆ, ಇಲ್ಲಿಂದ ಹರದನಹಳ್ಳಿ ಮಾರ್ಗವಾಗಿ ಮತ್ತು ಹೊಮ್ಮರಗಳ್ಳಿ ಮಾರ್ಗ ಹೋಗುವಂಥ ಹುಲ್ಲಳ್ಳಿ ಮತ್ತು ನಂಜನಗೂಡು ರಸ್ತೆ ಆ, ಸಂಪೂರ್ಣವಾಗಿ ಮುಳುಗಡೆ ಆಗಿದೆ. ಸುಮಾರು ಒಂದು ಅರವತ್ತು ಸಾವಿರ ಸಿ ಸಿ ಎಸ್ ನೀರು ಹೋಯ್ತಾ ಇದೆ ಅಂತ ಈ ಮುಳುಗಡೆ ಆದ್ಮೇಲೆ. ಸುಮಾರು ಆರು ವರ್ಷದ ಹಿಂದೆ ತುಂಬಿದ್ದಿದ್ದು, ಆರು ವರ್ಷದ ಹಿಂದೆ ತುಂಬಿದಂಥ ಸೇತುವೆ ಎಲ್ಲ ಜನಗಳಿಗೆ ಮೈ ತುಂಬಿ ಹರಿತಾರಂಥ ಕಬಿನಿ ಜಲಾಶಯ.